ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಸೌಜನ್ಯ ಎಂಬ ಪುಟಾಣಿ ಬಾಲಕಿ ಕನ್ನಡ ಸರ್ಕಾರಿ ಶಾಲೆಯಲ್ಲಿ ಒಂದನೇ ತರಗತಿಗೆ ಹೋಗುತ್ತಿದ್ದಾಳೆ. ವಯಸ್ಸು ಆರು ವರ್ಷ ಹತ್ತು ತಿಂಗಳ ಪುಟ್ಟ ಪೋರಿಯ ನೆನಪಿನ ಶಕ್ತಿಗೆ ಎಂಥವರು ಬೆರಗಾಗ್ತಾರೆ. ಅಷ್ಟೇ ಅಲ್ಲ, ಇಷ್ಟು ಚಿಕ್ಕ ವಯಸ್ಸಿನಲ್ಲಿಯೇ ಎಲ್ಲರೂ ಹುಬ್ಬೇರಿಸುವಂಥ ಸಾಧನೆ ಪಟ್ಟಿಯಲ್ಲಿ ಸೇರಿದ್ದಾಳೆ. ಹೌದು, ಅಗಾಧ ನೆನಪಿನ ಶಕ್ತಿ ಹೊಂದಿರೋ ಈ ಪುಟಾಣಿ ಬಾಲಕಿ ಹೆಸರು ಸೌಜನ್ಯ ಸಿದ್ದರಾಮ್ ಹಳಿಂಗ್ಳಿ. ಅಳಗವಾಡಿ ಗ್ರಾಮದ ಹುಣಸಿಕೋಡಿ ನಿವಾಸಿ. ತಂದೆ ಸಿದ್ದರಾಮ್ ಹಳಿಂಗ್ಳಿ ಕೂಲಿ ಕೆಲಸ ಮಾಡಿ ಜೀವನ ಸಾಗಿಸುತ್ತಿದ್ದ. ಬಿಡುವಿನ ಸಮಯದಲ್ಲಿ ಮಗಳಿಗೆ ಅಲ್ಪ ಸ್ವಲ್ಪ ವಿದ್ಯಾಭ್ಯಾಸ ಹೇಳಿಕೊಡುತ್ತಿದ್ದರು. ತಂದೆ ತಾಯಿ ಮಾರ್ಗದಲ್ಲಿ ಮಗಳು ಸೌಜನ್ಯ ಜನರಲ್ ನಾಲೆಜ್ ಕ್ವಶನ್ದಲ್ಲಿ ಒಂದು ಸಾವಿರ ಪ್ರಶ್ನೆಗಳಿಗೆ ಉತ್ತರಿಸಿ ತನ್ನ ಹೆಸರನ್ನು ಇಂಡಿಯನ್ ಬುಕ್ ಆಫ್ ರೆಕಾರ್ಡ್ದಲ್ಲಿ ದಾಖಲಿಸಿದ್ದಾರೆ.
ಕನ್ನಡ ಭಾಷೆಯಲ್ಲಿ. ಗುಡ್. ಹೆಮ್ಮೆ, ಹೌದಿಲ್ಲ? ದೇಶದಲ್ಲಿ ರಾಜ್ಯಗಳೆಷ್ಟು?
ಮೂವತ್ತೊಂದು.
ಮೂವತ್ತೊಂದು. ಎಲ್ಲ ಹೇಳಕ್ ಬರ್ತಾವಲ್ಲ? ಗುಡ್. ಖಂಡಗಳೆಷ್ಟು ಜಗತ್ತಿನಲ್ಲಿ?
ಹೇಳ ಸರ್, ಹೇಳ್ತಾರೆ.
ಎಷ್ಟು ಖಂಡಗಳು?
ಏಳು.
ಏಳು ಖಂಡಗಳು. ಎಲ್ಲ ರಾಜ್ಯಗಳ ಹೆಸರು ಬರ್ತಾವ? ಹೇಳ್ಬಿಟ್ಟು ನೋಡೋಣ ಒಮ್ಮೆ.
ಆಂಧ್ರ ಪ್ರದೇಶ, ಅರುಣಾಚಲ, ಅಸ್ಸಾಂ, ಬಿಹಾರ, ಛತ್ತೀಸ್ಗಢ, ಗೋವಾ, ಗುಜರಾತ್, ಹರಿಯಾಣ, ಹಿಮಾಚಲ, ಜಾರ್ಖಂಡ, ಕರ್ನಾಟಕ, ಕೇರಳ, ಮಧ್ಯಪ್ರದೇಶ, ಮಹಾರಾಷ್ಟ್ರ, ಮಣಿಪುರ, ಮೇಘಾಲಯ, ಮಿಜೋರಾಂ, ನಾಗಾಲ್ಯಾಂಡ್, ಒಡಿಶಾ, ಪಂಜಾಬ್, ರಾಜಸ್ಥಾನ, ಸಿಕ್ಕಿಂ, ತಮಿಳುನಾಡು, ತ್ರಿಪುರ, ಉತ್ತರ ಪ್ರದೇಶ, ಉತ್ತರಾಖಂಡ್.
ಇದೇ ಸಂದರ್ಭದಲ್ಲಿ ಗ್ರಾಮದ ಸಮಾನ ಮನಸ್ಕರು ಸೇರಿ ಪುಟ್ಟ ಬಾಲಕಿಗೆ ಶಾಲು ಹೊದಿಸಿ ಹೂಮಾಲೆ ಹಾಕಿ ಅದ್ದೂರಿಯಾಗಿ ಸನ್ಮಾನಿಸಿದರು. ಈ ಸಂದರ್ಭದಲ್ಲಿ ಕುಮಾರ್ ಸುತಾರ್, ಮಾರುತಿ ಹಳ್ಳೂರ್ ಸೇರಿದಂತೆ ಇನ್ನೂ ಅನೇಕರು ಗಣ್ಯಮಾನ್ಯರು ಉಪಸ್ಥಿತರಿದ್ದರು.
ಒಂದು ದಾಖಲೆಯನ್ನು ಮಾಡಿದ್ದಾರೆ ಬುಕ್ ಆಫ್ ರೆಕಾರ್ಡಲ್ಲಿ. ತಾವೊಬ್ಬರು ಶಿಕ್ಷಕರು, ತಮಗೆ ಹೇಗೆ ಅನಿಸುತ್ತೆ ಪ್ರೊಫೆಸರ್?
ನಮ್ಮೂರಿನ ಸೌಜನ್ಯ ಹಳಿಂಗಳಿಯವರು ಏಳು ವರ್ಷದ ಒಳಗಡೆ ಇರ್ತಕ್ಕಂಥ ಸಣ್ಣ ಹುಡುಗಿ ಇವತ್ತು ತನ್ನ ಹೆಸರನ್ನು ಇಂಡಿಯಾ ಬುಕ್ ಆಫ್ ರಿಕಾರ್ಡ್ಸ್ನಲ್ಲಿ ದಾಖಲೆ ಮಾಡಿದ್ದಾಳೆ ಅಂದರೆ ಇಡೀ ನಮ್ಮ ಊರಿನ ಜನ ಎಲ್ಲ ಹೆಮ್ಮೆ ಪಡುವಂಥ ಸಂದರ್ಭ. ಆ ಮಗುವಿನಿಂದ ನಮ್ಮೂರಿನ ಹೆಸರು ಇವತ್ತು ಏಷ್ಯಾ ಖಂಡದ ಸುಮಾರು ಐವತ್ತಾರು ದೇಶಗಳಲ್ಲೆಲ್ಲ ಸುಮಾರು ನಲವತ್ತೈದು ಭಾಷೆಗಳಲ್ಲಿ ಪ್ರಕಟಗೊಳ್ತಕ್ಕಂಥ ಏಷ್ಯಾ ಬುಕ್ ಆಫ್ ರಿಕಾರ್ಡ್ಸ್ ಪುಸ್ತಕದಲ್ಲಿ ನಮ್ಮೂರಿನ ಹೆಸರು ಬಂದಿದೆ. ಬಹುಶಃ ತಂದೆ ತಾಯಿ ಅಷ್ಟೊಂದು ದೊಡ್ಡ ಪುಣ್ಯ ಮಾಡಿದ್ದಾರೆ. ಅವರಿಗೆ ಮೊದಲು ನಮ್ಮೂರಿನ ವತಿಯಿಂದ ಆ ವಿದ್ಯಾರ್ಥಿಗೆ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತೀನಿ. ಆನ್ಲೈನ್ದಲ್ಲಿಯೇ ಆ ಪ್ರಶಸ್ತಿಗೆ ಅವಳು ಭಾಜನಳಾಗಿದ್ದಾಳೆ ಅಂದರೆ ಸುಮಾರು ಒಂದು ಸಾವಿರಕ್ಕಿಂತ ಹೆಚ್ಚಿನ ಪ್ರಶ್ನೆಗಳನ್ನು ಕೇಳಿದರೂ ಸಹಿತ ಅವಳಲ್ಲಿ ತಕ್ಷಣ ಉತ್ತರಗಳೆಲ್ಲ ಇದ್ದಾವೆ. ಅವಳು ಮೈಂಡ್ ಮೆಚ್ಯೂರಿಟಿ ಆಗಿಲ್ಲ, ಆದರೆ ಅವಳು ಪಟ್ಟಿರ್ತಕ್ಕಂಥ ಶ್ರಮಕ್ಕೆ ದೊಡ್ಡ ಗೌರವ ಸಿಕ್ಕಿದೆ.
ಇದು ಬೆಳೆಯುವ ಸಸಿ ಮೊಳಕೆಯಲ್ಲಿ ನೋಡು ಎನ್ನುವಂತೆ ಮುಂದಿನ ದಿನಗಳಲ್ಲಿಯೂ ಸಹಿತ ಬಹಳ ದೊಡ್ಡ ಸಾಧನೆಯನ್ನು ಮಾಡಲಿ ಅಂಥೇಳಿ ನಮ್ಮೂರಿನ ಎಲ್ಲ ಹಿರಿಯರ ಪರವಾಗಿ ಮತ್ತು ದೇವಾದಿ ದೇವತೆಗಳ ಪರವಾಗಿ ಆ ವಿದ್ಯಾರ್ಥಿನಿಯನ್ನು ಈ ಸಂದರ್ಭದಲ್ಲಿ ನಾನು ಆ ಕುಟುಂಬದ ಎಲ್ಲ ಸದಸ್ಯರನ್ನು ಸಹಿತ ಅಭಿನಂದಿಸ್ತೇನೆ.
ತಮ್ಮ ತಮ್ಮ ಹೆಸರು ರೀ?
ಈಗ ನಾನು ಪ್ರೊಫೆಸರ್ ಹನುಮಂತ್ ಗುರವ್ ಅಂತೇಳಿ, ಕಾಲೇಜ್ ಪ್ರಾಧ್ಯಾಪಕ, ಪ್ರಾಚಾರ್ಯರಾಗಿ ನಿವೃತ್ತಿಯನ್ನು ಹೊಂದಿದೆ. ಆ, ರಾಜ್ಯ.